ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪಲ್ಲಿ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಶಾಪು ನಿಮಗೆ ಬೋರ್ಡ್ ಆಗಿದೆ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಅಂದರೆ ನಾನು ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟಾಗಿ ತೋರ್ತಾ ಇರ್ತೀನಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ನಮ್ಮಲ್ಲಿ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕುತ್ತೆ. ಜೊತೆಯಲ್ಲಿ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸರ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರುಪೀಸಿಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಲ್ಯಾವೆಂಡರ್ ಕಲರ್ ಸಾರಿ, ಸೂಪರ್ ಆಗಿದೆ. ಡಿಸೈನ್ಸ್ ಅಂತೂ ಸಖತ್ತಾಗಿದೆ. ಬೆಲೆ ಬರೀ 1200 ರೂಪಾಯಿ ಮೇಡಮ್. ಸೂಪರ್ ಆಗಿದೆ ಸಾರಿ. ಕಲರು ಕಾಂಟ್ರಾಸ್ಟು ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ.
ವಾವ್,
ಇದ್ರ ಬೆಲೆ ಬಂದು ಮೇಡಮ್ ಅಂದ್ರೆ 1200 ರುಪೀಸ್ ಆಗಿರುತ್ತೆ. ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್.
ಎಸ್, ನೋಡ್ತಾ ಇದ್ದೀರಾ ಪ್ಯಾಸ್ಟಲ್ ಕಲರ್ಸ್ ಮಾಡಿರುವಂತಹ ಕಲೆಕ್ಷನ್ಸು.
ಈ ಕಲರ್ಗಳು ನೋಡಿದ್ರೇ ಖುಷಿ ಪಡ್ಬೇಕು ನೋಡಿ. ಹೌದು, ಸೂಪರ್ ನೋಡಿ.
ಯೂಶಲಿ ರೆಗ್ಯುಲರ್ ಆಗಿ ಪಿಂಕ್ ಕಲರ್ ಬಾರ್ಡ್ರ್ ಸೀರೆ ಉಟ್ಟಿ ತುಂಬ ಜನ ಬೋರ್ ಹೊಡೆದು ಬಿಟ್ಟಿರುತ್ತೆ.
ಹೌದು, ಇರುತ್ತೆ,
ಸೊ ಈ ಥರ ಪ್ಯಾಸ್ಟಲ್ ಕಲರ್ಸಲ್ಲಿ ನೀವು ಟ್ರೈ ಮಾಡಿದ್ರಿ ಅಂದರೆ ಇದಕ್ಕೆ ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸು ತುಂಬ ಚೆನ್ನಾಗಿರುತ್ತೆ ನೋಡ್ರಿ. ಸೊ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಈ ಥರ full all over sari ನಮಗೆ ಬ್ರೊಕೆಟ್ ಬ್ಲೌಸೇ ಸಿಕ್ಬಿಡುತ್ತೆ.
ಮಸ್ತಿದೆ ಮೇಡಮ್ ಸಾರಿ. ಇದು contrast blouse,
ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
beautiful sir.
ಸೂಪರ್ ಅಫೋರ್ಡಬಲ್ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಿಮಗೆ ಸಿಕ್
Madam ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1300 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಲೈನ್ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಬಾಡಿ ಲೈನ್ಸ್ ಬರುತ್ತೆ, ವೆರೈಟಿ ಸಖತ್ತಾಗಿದೆ. ಇದು ಬಂದು ಕಾಂಟ್ರಾಸ್ಟ್ ವೆರೈಟಿ, ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು 1300 rupees. Designer wear saree madam. Colours ಅಂತೂ ಮಸ್ತಾಗಿದೆ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, ಯಾವುದು ಒಂದು ಪೀಸು ಕೂಡ ಕಾಮನ್ ಬರಲ್ಲ ನಿಮಗೆ ನೋಡಿ. ಕಲರು ಡಿಸೈನು ಸೂಪರ್ ಆಗಿದೆ ಮೇಡಮ್ ನೋಡಿ.
ಎಲ್ಲ ಚೆನ್ನಾಗಿದೆ ನೀವು
ಮೇಡಮ್ ಹಾಗೆ ಈ ಕಡೆ ತೋರಿಸಿ ಮೇಡಮ್ ಇವ್ರಿಗೆ ನೋಡಿ, ಅವ್ರು ನಾನು ತಿನ್ನೋ ಥರ ನೋಡ್ತಾವನ ಅದನ್ನ ತಿನ್ಗಿನ್ಕೊಂಬಿಟ್ಟು ಹಾಕೋಣ ಆಮೇಲೆ ನೋಡಿ. ಸಖತ್ತಾಗಿದೆ ಸಾರಿ, ಸೂಪರ್ ಆಗಿದೆ.
jokes apart, but still sarees ಬಂದ್ಬಿಟ್ಟು ಸೂಪರ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪ್ರೈಸ್ ಏನಂತ ಹೇಳಿದ್ರೆ 1300 ರೂಪಾಯಿ ಇದರ ಬೆಲೆ ಆಗಿದೆ.
1300 rupees madam. Madam ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಕ್ರೇಪಲ್ಲಿ ಬೆಂಟೆಕ್ಸ್ ಬಾರ್ಡ್ರು.
ಆಹಾ,
ಕ್ರೇಪಲ್ಲಿ ಬೆಂಟೆಕ್ಸು, ಬೆಲೆ ಬರೀ 1400 ರೂಪಾಯಿ.
ವಾ,
ಐಟಮ್ ನೋಡಿ ಮೇಡಮ್ ಹೆಂಗಿದೆ ಅದು.
1400 ರುಪೀಸ್ಗೆ super worthy saree with crepe saree. ಅಂದರೆ ಪ್ಯೂರ್ ಅಲ್ಲ, ಪ್ಯೂರ್ನ ಇಮಿಟೇಷನ್ ಮಾಡಿ ಸೇಮ್ ಟು ಸೇಮ್ ಪ್ಯೂರ್ ಥರನೇ ಕೊಟ್ಟಿದ್ದೀವಿ. ಫಿನಿಶಿಂಗ್ ಎಲ್ಲ ಕಲರ್ಸ್ ಅಂತೂ ಸಖತ್ತಾಗಿದೆ.
ಓಕೆ.
ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ. 1400 ರುಪೀಸು. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಸಾರೀಸ್ ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬೆಂಟೆಕ್ಸ್ ಬಾರ್ಡರ್ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇವಾಗ ತುಂಬಾ ಟ್ರೆಂಡಿ ಆಗಿರುವಂತಹ ಈ ಸೀರೆಯ ಬೆಲೆ ಬಂದ್ಬಿಟ್ಟು ಬರೀ ನಿಮಗೆ 1400 ರೂಪಾಯಿ ಆಗಿರುತ್ತೆ.
1400 ರುಪೀಸ್
ಸೊ ಯಾರಿಗಾದ್ರೂ ಬೇಕಾ, ಈ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ, ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು Bentex border with checks with plain Bentex ಎರಡು ಥರ ತೋರಿಸ್ತಾ ಇದ್ದೀನಿ. ಎರಡೂ ಕಲರ್ ಸೆಟ್ಟಿಂಗ್ ಸೂಪರ್ ಆಗಿದೆ. ಯಾವುದು ಅಸರ್ಟೆಡ್ ಪೀಸಸ್ ಅಲ್ಲ, ಸೆಲೆಕ್ಟೆಡ್ ಪೀಸಸ್ಗಳು ಸೂಪರ್ ಆಗಿದೆ ಸಾರಿ. ಇದ್ರ ಬೆಲೆ ನಿಮಗಾಗತ್ತೆ ವಿತ್ ಕುಚ್ಚು ಕೂಡ ಬರುತ್ತೆ ನೋಡಿ. ಇದ್ರ ಬೆಲೆ 1.5ರಿಂದ 1600 ರೂಪಾಯಿ, ಅಂದರೆ 1500 to 1600, 100 ರೂಪಾಯಿ ವೇರಿಯೇಷನ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಒಂದು ಚೆಕ್ಸ್ ಬರುತ್ತೆ, ಇನ್ನೊಂದು ಪ್ಲೈನ್ ಬರುತ್ತೆ. ಅದಕ್ಕೋಸ್ಕರ 100 ರುಪೀಸ್ ವೇರಿಯೇಷನ್ ಮಾಡ್ತಾ ಇದೀವಿ. ಸಖತ್ ಐಟಮ್ ಮೇಡಮ್, ಕ್ವಾಲಿಟಿ ವೈಸ್ ಅಂತೂ super top notch, beautiful saree. ಏನು ನೋಡಿ, ಇದೆಲ್ಲ ಬಂದು ಚೆಕ್ಸಲ್ಲಿ ಕಲರ್ಸ್ಗಳಿವು, ಪ್ಲೈನಲ್ಲೂ ಕೊಡ್ತೀನಿ. ಸಖತ್ ಐಟಮ್ ವಿತ್ ಕುಚ್ಚು ಕೂಡ ಬರುತ್ತೆ. ನೀವು ನಾರ್ಮಲಾಗಿ ಕುಚ್ಚು ಕಟ್ಸೋಕ್ಕೆ 300-400 ರೂಪಾಯಿ ಕೊಡಬೇಕಾಗತ್ತೆ. ನಾವು ಕುಚ್ಚನ್ನು ಕೂಡ ಕಟ್ಟಿಸಿ ರೆಡಿ ಮಾಡಿರ್ತೀವಿ. ಬನ್ನಿ ಖರೀದಿ ಮಾಡಿ. ಇದು 1.5ರಿಂದ 1600 ರೂಪಾಯಿ, ಅಂದರೆ 100 ರೂಪಾಯಿ ವೇರಿಯೇಷನ್ ನೋಡಿ ಮೇಡಮ್. ಇದು ಪ್ಲೈನಲ್ಲಿ ಬ್ಯಾಂಟ್ಯಾಕ್ಸ್ ನೋಡಿ, ಸಖತ್ ಐಟಮ್ ಮೇಡಮ್. ಇದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು 1500 and 1600 ರೇಂಜಲ್ಲಿರುವಂಥ ಈ ಕಲೆಕ್ಷನ್ಸ್ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು.
ಎಸ್ ನೋಡಿ ಮೇಡಮ್ ಹೆಂಗಿದೆ ಸರ್, ಸಖತ್ತಾಗಿದೆ ಮೇಡಮ್.
ಸೂಪರ್ ಆಗಿದೆ ಸರ್ ಹೇಳ್ದಂಗೆ,
ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ಮೇಡಮ್. ನೋಡಿ ವಿತ್ ಕುಚ್ಚು ಕೂಡ ಬರುತ್ತೆ, ವೆರೈಟಿ ಆಗಿದೆ ಮೇಡಮ್.
ಸಾಫ್ಟ್ನೆಸ್ ಇದೆ.
ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಾನು ನಿಮಗೆ 15ರಿಂದ 16 ಒಳಗಡೆ ಕೊಡ್ತಾ ಇದ್ದೀನಿ.
ಓಕೆ, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಹೌದಾ? ಆಯ್ತು ಆಯ್ತು, ಇರಲಿ ಬಿಡ. ಸ್ಟಾರ್ಟ್ ಮಾಡಲಾ ಮೇಡಮ್? ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತ ಟಸರ್ ಸಾರಿ.
ಎಸ್,
ಇದು ಬಂದು ಟಸರ್ ಸಾರಿ, ಬೆಲೆ ಬಂದು ನಿಮಗೆ ಇದಾಗತ್ತೆ 1800 ರುಪೀಸು. ನೋಡಿ ನಮ್ಮ ಹುಡುಗ ಕರೆಕ್ಟ್ 1800 ರೂಪಾಯಿ.
1800. ಓಕೆ, ಹಾಂ.
ನೋಡಿ ಸಖತ್ತಾಗಿದೆ ಮೇಡಮ್, ತುಂಬ ಅಂದರೆ ತುಂಬ ಸಾಫ್ಟಾಗಿದೆ ನೋಡಿ, ಅಷ್ಟು ವೆರೈಟಿ ಆಗಿದೆ ಸಾರಿ. ಬೆಲೆ ಬಂದು 1800 ರೂಪಾಯಿ ಮೇಡಮ್. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಗಳು ನೋಡಿ, ಡಿಸೈನ್ ನೋಡಿ, ಬ್ಯೂಟಿಫುಲ್ ಸಾರೀಸು. ಬೆಲೆನೂ ಕೂಡ ತುಂಬ ರೀಸನಬಲು, 1800 ರುಪೀಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟಸರ್ ಸ್ಯಾರೀಸ್ ಯಾರಿಗಾದ್ರು ಬೇಕು ಅಂದರೆ ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಆಗಿರುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಸ್ತಿದೆ ಸಾರೀಸು. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.